ಹಲೋ ಫ್ರೆಂಡ್ಸ್, ಇವತ್ತು ನಾವು ತಿಳಿಸಾರು ಹೇಗೆ ಮಾಡೋದು ಅಂತ ನೋಡೋಣ. ತಿಳಿಸಾರಿಗೆ ಬೇಕಾಗಿರೋದು ಮೇಯ್ನಾಗಿ ಟೊಮೆಟೊ ಮತ್ತು ಒಂದು ಈರುಳ್ಳಿ. ನಾನಿಲ್ಲಿ ಎರಡು ಟೊಮೆಟೊ ತೊಗೊಂಡಿದ್ದೀನಿ, ಎರಡು ಜನರಿಗಾಗುವಷ್ಟಷ್ಟೇ ನಾನು ಮಾಡ್ತಾ ಇರೋದು. ನೀವು ಅನ್ಕೊಬೋದು ಏನಪ್ಪ ಇವರು ತಿಳಿಸಾರು ರೆಸಿಪಿನೂ ಹಾಕಿದಾರಲ್ಲ ಅಂತ. ಕೆಲವೊಬ್ಬರಿಗೆ ತಿಳಿಸಾರು ಅಂದ್ರೇ ಏನಂತ ಕನ್ಫ್ಯೂಷನ್ ಇರುತ್ತೆ. ಕೆಲವೊಬ್ಬರು ಒಂದೊಂದು ಥರ ಒಂದೊಂದು ಕಡೆಯಲ್ಲಿ ತಿಳಿಸಾರು ಅಂದರೆ ಮೆನ್ಷನ್ ಮಾಡ್ತಾರೆ. ಹಾಗಾಗಿ ಸೊ ಈಗ ಇವಾಗಿನ ಜನ್ರೇಷನ್ ಅವರಿಗೆ ತಿಳಿಸಾ ಇವಾಗ ಅಡುಗೆಯನ್ನು ಮಾಡೋದೇ ಗೊತ್ತಿರಲ್ಲ, ಆದರೂ ಕೆಲವೊಂದು step by step step by step ಅವ್ರಿಗೆ ಗೊತ್ತಿರಬೇಕಲ್ವ. ಹಾಗಾಗಿ ನಾನು ತಿಳಿಸಾರನ್ನು ಕೂಡ ರೆಸಿಪಿಯನ್ನು ಹಾಕ್ತಾಯಿದ್ದೀನಿ. ಸೊ ತುಂಬ ಈಸಿಯಾಗಿ ಮಾಡ್ಕೋಬೋದು. ಇವಾಗ ಏನೋ ಎಲ್ಲೋ ಹೋಗಿರ್ತೀರ, ನೈಟು ಪಾರ್ಟಿಗೋ ಎಲ್ಲೋ ಬಂದು ಊಟ ಮಾಡಬೇಕು ಅನ್ನಿಸ್ದಾಗ ಈಸಿಯಾಗಿ ತಿಳಿಸಾರು ಮಾಡ್ಕೋಬೋದು. ಈ ತಿಳಿಸಾರು ಜೊತೆಗೆ ಹೇಳಿದ್ನಲ್ವ, ಲಿವರ್ ಸುಕ್ಕ ಇರ್ಬೋದು, ಎಗ್ ಆಮ್ಲೆಟ್ ಇರ್ಬೋದು, ಫಿಶ್ ಫ್ರೈ ಇರ್ಬೋದು, ಏನೇ ಇದ್ರೂ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ, ಮಾಡ್ಕೊಬೋದು. ಈಗ ನಾವು ಇದೆರಡನ್ನೂ ತರಕಾರಿನ ನೀಟಾಗಿ ಸಣ್ಣಕ್ಕೆ ಹೆಚ್ಚಿಟ್ಕೊಳ್ಳೋಣ. ಒಂದು ಪಾತ್ರೆಲಿ ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇದು ಕಾದ ನಂತರ ನಾವು ಒಂದು ಹಾಫ್ ಸ್ಪೂನಷ್ಟು ಏನು ಮಾಡೋಣ, ಸಾಸಿವೆಯನ್ನು ಹಾಕ್ಕೊಳ್ಳೋಣ. ಸಾಸಿವೆ ಸಿಡಿದ ನಂತರ ಜೀರಿಗೆಯನ್ನು ಹಾಕ್ಕೊಳ್ಳೋಣ. ಸಾಸಿವೆ ಸಿಡಿಲಿಕ್ಕೆ ಸ್ಟಾರ್ಟ್ ಆದಾಗ ನಾವು ಜೀರಿಗೆಯನ್ನು ಹಾಕ್ಕೊಂಡ್ರೆ ಚೆನ್ನಾಗಿ ಇದೆರಡೂ ಸಿಡಿದು ಚೆನ್ನಾಗಿ ಟೇಸ್ಟ್ ಬರುತ್ತೆ ಒಗ್ಗರಣೆಗೆ ಅಂತ ಹೇಳಿಬಿಟ್ಟು ಈ ಥರ ಸ್ವಲ್ಪ ಲೇಟಾಗಿ ಹಾಕಬೇಕು. ನಂತರ ಇದಕ್ಕೆ ನಾನು ಬೆಳ್ಳುಳ್ಳಿ ಮತ್ತು ಬೇವಿನ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಹೀಗೆ ಕಲರ್ ಚೇಂಜ್ ಆದ ತಕ್ಷಣ ಈರುಳ್ಳಿ ಹಾಕ್ಕೋಬೇಕು. ಇದಕ್ಕೆ ಇವಾಗ ಈರುಳ್ಳಿಯನ್ನು ಹಾಕೊಳ್ಳೋಣ. ಬೆಳ್ಳುಳ್ಳಿ ಕಲರ್ ಚೇಂಜ್ ಆದಮೇಲೆ ಈರುಳ್ಳಿನೂ ಹಾಕಿ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಇದು ಕೂಡ ಸ್ವಲ್ಪ ಕಂದು ಬಣ್ಣ ಬರಬೇಕು. ಈ ಮಿಡಲಲ್ಲಿ ನಾವೇನು ಹಾಕ್ಕೋಬೇಕು ಇವಾಗ, ಉಪ್ಪು. ಉಪ್ಪು ನಮಗೆ ಸಾಂಬಾರಿಗೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಅದಷ್ಟನ್ನು ಹಾಕೋಬಿಡೋಣ. ಆಮೇಲೆ ಬೇಕಾದರೆ ಉಪ್ಪು ಕಡಿಮೆ ಆದರೆ ಹಾಕ್ಕೊಳ್ಳೋಕೆ ಬರುತ್ತೆ. ಸೊ ಇದನ್ನು ಕೂಡ ಕಲರ್ ಚೇಂಜ್ ಆಗೋ ತನಕ ಬಾಡಿಸ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಯಾವಾಗಲೂ ಚೆನ್ನಾಗಿ ಬಾಡಿಸ್ಕೊಂಡ್ರೆ ಟೇಸ್ಟ್ ಯಾವಾಗಲೂ ಎಲ್ಲ ಐಟಮಿಗೂ ಇರ್ಬೋದು, ತಿಳಿ ಸಾಂಬಾರಾಗಿರ್ಬೋದು, ಚಿಕನ್ನಿಗಿರ್ಬೋದು, ಪಲ್ಯಕ್ಕಿರ್ಬೋದು, ಚೆನ್ನಾಗಿ ಬಾಡಿದರೆ ಟೇಸ್ಟ್ ಡಿಫ್ರೆಂಟ್ ಡಿಫ್ರೆಂಟಾಗೇ ಇರುತ್ತೆ, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಈಗ ಇದು ಚೆನ್ನಾಗಿ ಬಾಡಿದ ಮೇಲೆ ಟೊಮೆಟೊ ಹಣ್ಣನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ಟೊಮೆಟೊ ಹಣ್ಣು ಹಾಕೋತಾ ಇದ್ದೀನಿ. ಈಗ ಈ ಟೊಮೆಟೊ ಹಣ್ಣು ಎಷ್ಟು ಚೆನ್ನಾಗಿ ಅಂದರೆ ತುಂಬ ಮೆತ್ತಗಾಗಿ ಕರಗಬೇಕು. ಅಲ್ಲಿ ತನಕ ಏನು ಮಾಡ್ಬೇಕು, ನಾವು ಇದನ್ನು ಚೆನ್ನಾಗಿ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಹಾಗೆ ಬೇಯಲಿಕ್ಕೆ ಬಿಡಬೇಕು. ಬಾಯ್ಲ್ ಆಗೋಕ್ಕೆ ಬಿಟ್ಬಿಟ್ರೆ ಚೆನ್ನಾಗಿ ಹಾಗೆ ಆನಂತರ ಎಲ್ಲ ಖಾರ ಪುಡಿ, ಅರ್ಶಿನದ ಪುಡಿ ಎಲ್ಲ ಸೇರಿಸ್ಕೊತಾ ಹೋಗ್ಬೋದು. ಸೊ ಈಗ ನಾವು ಇದನ್ನು ಒಂದು ಪ್ಲೇಟ್ ಕ್ಲೋಸ್ ಮಾಡಿಬಿಟ್ಟು ಬಾಯ್ಲ್ ಆಗೋಕ್ಕೆ ಒಂದು ಫೈವ್ ಮಿನಿಟ್ಸ್ ಬಿಟ್ಬಿಡೋಣ. ಆವಾಗ ಚೆನ್ನಾಗಿ ಅದೆಲ್ಲ ಕರಗಿರುತ್ತೆ. ಫೈವ್ ಮಿನಿಟ್ಸ್ ಆಗಿದೆ, ಪ್ಲೇಟನ್ನು ತೆಗಿಯೋಣ. ಓಕೆ ನೋಡಿ, ಆಲ್ಮೋಸ್ಟ್ ಚೆನ್ನಾಗಿ ಬೆಂದಿದೆ. ಸೊ ಇದನ್ನು ಚೆನ್ನಾಗಿ ಸ್ವಲ್ಪ ಹೀಗೆ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಸ್ಮ್ಯಾಶ್ ಮಾಡಿಕೊಂಡು ಇವಾಗ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡ್ತಾ ಹೋಗ್ಬೇಕು. ಇವಾಗ ಇದಕ್ಕೆ ಹಾಫ್ ಚಮಚ ಅಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ, ಮುಕ್ಕಾಲು ಚಮಚ ಅಷ್ಟು ಖಾರ ಪುಡಿ ಹಾಕಿದ್ದೀನಿ, ಒಂದು ಚಮಚ ಅಷ್ಟು ಧನಿಯಾ ಪೌಡರ್ ಹಾಕಿದ್ದೀನಿ. ನಂತರ ಸ್ವಲ್ಪ ಸಾಂಬಾರು ಪುಡಿಯನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ M T R M T R ಅವರ ಸಾಂಬಾರು ಪುಡಿ ಸಾಂಬಾರು ಪೌಡರನ್ನು ಯೂಸ್ ಮಾಡ್ತಾಯಿದ್ದೀನಿ ಇದಕ್ಕೆ. ಈಗ ಇದನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೆ ನಾವು ವಾಟರನ್ನು ಹಾಕಿಬಿಟ್ಟು ಸ್ವಲ್ಪ ಬಾಯ್ಲ್ ಆಗೋಕ್ಕೆ ಬಿಟ್ಬಿಡೋಣ. ಇದಕ್ಕೆ ನಾನು ಒಂದು ಕಪ್ ಅಷ್ಟು ವಾಟರನ್ನು ಹಾಕ್ತಾಯಿದ್ದೀನಿ. ಈಗ ನೀವು ತುಂಬ ಜನ ಇದ್ದಾರೆ ಅಂತಂದರೆ ನೀವು ಜಾಸ್ತಿ ಟೊಮೆಟೊನ ಜಾಸ್ತಿ ಹಾಕ್ಕೋಬೋದು. ಈಗ ವಿತೌಟ್ ಟೊಮೆಟೊ ಟೊಮೆಟೊ ಇಲ್ಲ ಅಂತಂದರೆ ಹುಣಸೆಹಣ್ಣಿನ ರಸ ಕೂಡ ಹಾಕ್ಕೊಂಡು ತಿಳಿ ಸಾರು ಮಾಡ್ಬೋದು. ಅದನ್ನು ನಾನು ಇನ್ನೊಂದು ಸಲ ಆ ರೆಸಿಪಿಯನ್ನು ಕೂಡ ಹಾಕ್ತೀನಿ, ಅದು ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಸೈಡ್ಸಿಗೆ ಅಂತ ಹೇಳಿಬಿಟ್ಟು ಫ್ರೈ ಅಥವಾ ಆಮ್ಲೆಟ್ ಅಥವಾ ಏನಾದರೂ ಚಿಕನ್ ಡ್ರೈ ಏನಾದರೂ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡ್ಬೋದು ನೀವು ಕೂಡ. ಓಕೆ, ಇದು ಇವಾಗ ಚೆನ್ನಾಗಿ ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಈ ಥರ ಕುದೀತಾ ಇರುವಾಗ ನಾವು ಇದಕ್ಕೆ ಕೊರೆ ಸೊಪ್ಪನ್ನು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ವಲ್ಪ ಸಕ್ಕರೆಯನ್ನು ಹಾಕಿಬಿಟ್ರೆ ಆಯಿತು. ಈಗ ನಾನು ಒಂದು ಕ ಒಂದು ಸ್ಪೂನ್ ಸಕ್ಕರೆ ಬೇಕಿದ್ದರೆ ಹಾಕ್ಕೋಬೋದು, ಕೆಲವೊಬ್ಬರಿಗೆ ಸ್ವೀಟ್ ಸ್ವೀಟ್ ಇಷ್ಟ ಆಗಲ್ಲ. ಸೊ ಇವತ್ತು ನಾನು ಸಕ್ಕರೆಯನ್ನು ಹಾಕ್ತಾ ಇಲ್ಲ. ಬೇಕಿದ್ದರೆ ನೀವು ಬೆಲ್ಲನೂ ಹಾಕ್ಕೋಬೋದು, ಸ್ವಲ್ಪ ಸಕ್ಕರೆನೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಸೊ ಈ ಥರ ಹಾಕಿ ಆಫ್ ಮಾಡಿಬಿಡಿ ಗ್ಯಾಸನ್ನು. ಸೊ ಈಗ ತಿಳಿ ಸಾರು ತುಂಬ ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ. ಸೊ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ. ಸೊ ಇದಕ್ಕೆ ಇವಾಗ ನೀವು ಯಾವುದಾದ್ರೂ ನಾನ್ ವೆಜ್ಜಿಗೆ ಆ ಥರಕ್ಕೆ ಏನು ಮಾಡ್ಬೋದು, ಯೂಸ್ ಮಾಡ್ಕೋಬೋದು. ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ನಮ್ಮ ಫ್ರ ನಮ್ಮದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮಗೆ ಈ ಥರ ಸಪೋರ್ಟ್ ಮಾಡ್ತಾಯಿರಿ. Thank you friends.